ನಮಸ್ಕಾರ ವೀಕ್ಷಕರೇ, SM SUDDI MITRA ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮಹಾಲಿಂಗಪುರದಲ್ಲಿ CM Hurakadli foundation ವತಿಯಿಂದ ಶುಕ್ರವಾರ ದಿನ ಅಂಗವಿಕಲರಿಗೆ ಕೃತಕ ಕೈಯು ಕಾಲು ಹಾಗೂ ಕ್ಯಾಲಿಪರ್ ಜೋಡಣೆ ಕಾರ್ಯಕ್ರಮ ಶ್ರೀ ಸಿದ್ಧಾರೂಢ ಬ್ರಹ್ಮಾನಂದ ವಿದ್ಯಾಶ್ರಮದಲ್ಲಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಉದ್ಘಾಟಿಸಿದ ರಬಕವಿಯ ಬ್ರಹ್ಮಾನಂದ ಮಠದ ಶ್ರೀ ಗುರು ಸಿದ್ದೇಶ್ವರ ಸ್ವಾಮೀಜಿ ಹಾಗೂ ಅಧ್ಯಕ್ಷತೆ ವಹಿಸಿದ ಸಹಜಾನಂದ ಶ್ರೀಗಳು ಆಶೀರ್ವಾದ ವಚನ ನೀಡಿ ಮಾತನಾಡಿ, ಚನ್ನಬಸು ಹುರಕಡ್ಲಿ ದಂಪತಿಗಳಿಗೆ ಸುಮಾರು 17 ವರ್ಷಗಳಿಂದ ಅವರ ತಂದೆ ತಾಯಿಯ ಸ್ಮರಣಾರ್ಥ ಅಂಗವಿಕಲರಿಗೆ ಉಚಿತ ಕೃತಕ ಕೈಯು ಕಾಲು ಜೋಡಣೆ, ಕಣ್ಣಿನ ತಪಾಸಣೆ ಮಾಡಿ ಕನ್ನಡಕ ನೀಡುವುದು, ರಕ್ತದಾನ ಶಿಬಿರ ಮಾಡುವುದು, ಹಲವಾರು ಕಾರ್ಯಕ್ರಮಗಳು ಬಡ ಜನರಿಗೆ, ನಿರ್ಗತಿಕರಿಗೆ ಪುಣ್ಯದ ಕೆಲಸ ಹಾಗೂ ಅವರ ಸೇವೆ ನಿರಂತರ ಯಶಸ್ವಿ ಸಾಧಿಸಲಿ ಎಂದು ಹಾರೈಸಿದರು. ಈ ಕಾರ್ಯಕ್ರಮದಲ್ಲಿ ಸುಮಾರು 81 ಜನರಿಗೆ ಕೃತಕ ಕೈಯು ಕಾಲು ಅಳತೆ ತೆಗೆದುಕೊಳ್ಳಲಾಯಿತು. 21 ಜನರಿಗೆ ಬಗಲಬಡಿಗೆ ನೋಂದಣಿ ಮಾಡಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಚನ್ನಬಸು ಹುರಕಡ್ಲಿ ಅವರ ಧರ್ಮಪತ್ನಿ ಸವಿತಾ ಹುರಕಡ್ಲಿ, ಹುಬ್ಬಳ್ಳಿಯ ಮಹಾವೀರ ಲಿಂಬ್ ಸೆಂಟರ್ ವೈದ್ಯ ಡಾಕ್ಟರ್ ಮಹದೇವ್ ನಾಯಕ್, SK Pakali foundation ಕಾರ್ಯಕರ್ತರು, ಫಲಾನುಭವಿಗಳು, ಪತ್ರಕರ್ತರು ಇನ್ನು ಹಲವರು ಭಾಗವಹಿಸಿದರು. ನಮಸ್ಕಾರ. ನಿರಂತರ ಸುದ್ದಿಗಾಗಿ SM SUDDI MITRA, Jamkhandi.
ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅವರಿಗೆ, ಆ ದಂಪತಿಗಳಿಗೆ ಮೊದಲ ಧನ್ಯವಾದಗಳನ್ನು. ಮನುಷ್ಯನಿಗೆ ಜಗತ್ತಿನ ಪರಮಾತ್ಮ ಒಬ್ಬರನ್ನ ಬಡವರು ಮಾಡಿದ, ಒಬ್ಬರನ್ನ ಶ್ರೀಮಂತರು ಮಾಡ, ಒಬ್ಬರನ್ನ ಅಂಗವಿಕಲರು ಮಾಡಿದ, ಮತ್ತೊಬ್ಬರನ್ನ ಪೂರ್ಣಾಂಗ ಮಾಡ, ಒಬ್ಬರು ಬುದ್ಧಿವಂತರನ್ನು ಮಾಡೋಣ, ಇನ್ನೊಬ್ಬರನ್ನ ಬುದ್ಧಿಗೇಡಿಗಳನ್ನು ಮಾಡ್ಯಾನ, ಮೂರ್ಖರನ್ನು ಮಾಡ್ಯಾನ, ಅವ್ರಿಗೆ ಜಾಣರನ್ನು ಮಾಡ್ಯಾನ. ಪರಂತು ಇದು ಯಾವುದರಿಂದ ಹಿಂಗಾಗ್ತಂದ್ರೆ ಕರ್ಮ, ನಾವು ಮಾಡಿದ ಕರ್ಮ. ಭಜನೆ ಶ್ರೀ ರಘುವೀ. ಪ್ರಾರಬ್ಧ ಮೊದಲು ತಯಾರಾಗಿದೆ. ನಾವು ಎಲ್ಲಿ ಹುಟ್ಟಬೇಕು, ಹೆಂಗೆ ಹುಟ್ಟಬೇಕು, ಯಾವ ಎಷ್ಟು ದಿವಸ ಬದುಕಬೇಕು, ಯಾವಾಗ ಸಾಯಬೇಕು, ಹೆಂಗೆ ಸಾಯಬೇಕು, ಹೌದ್ರಿ? ಇವೆಲ್ಲ
ವಿಚಾರವನ್ನ ಮೈಗೂಡಿಸಿಕೊಂಡು ಅವರು ಸಾಮಾಜಿಕವಾಗಿರುವಂತಹ ಸೇವೆಯನ್ನ ಮಾಡ್ತಾ ಬರ್ತಾ ಇದ್ದಾರೆ. ಒಂದಲ್ಲ ಎರಡಲ್ಲ, ಅದು ನೇತ್ರ ತಪಾಸಣೆ ಮತ್ತು ಚಿಕಿತ್ಸಾ ಮತ್ತು ಆ ಕನ್ನಡಕಗಳನ್ನು ವಿತರಣೆ ಮಾಡುವಂತಹ ಕಾರ್ಯಕ್ರಮ ಆಗಿರಬಹುದು. ಈಗ ಏನಪ್ಪಾ ಅಂತ ಕೇಳಿದ್ರೆ ಇದು ಕೃತಕ ಕಾಲು ಜೋಡಣೆಯ ಕಾರ್ಯಕ್ರಮ ಆಗಿರಬಹುದು. ಇಂಥ ಒಂದು ಅವಶ್ಯಕವಾಗಿರುವಂತಹ ಕಾರ್ಯಗಳನ್ನ ಮಾಡ್ತಾ ಬರ್ತಾ ಇರುವಂತಹದ್ದು ನಮಗಿಂತಲೂ ನೀವೆಲ್ಲರೂ ಕೂಡ ಚೆನ್ನಾಗಿ ಬಲ್ಲವರಾಗಿದ್ದೀರಿ. ಇಂಥ ಒಂದು ಸೇವೆಯನ್ನ ಮಾಡುವ ಮೂಲಕ ಧನ್ಯತೆಯನ್ನ ಪಡುವಂತಹ ಒಂದು ಅಭಿಮಾನ.